ಮತ್ತೆ ಇಡೀ ಪುಸ್ತಕದ ಬಗ್ಗೆ ಮಾತಾಡ್ತಾ ಹೋದ್ರೆ ಇಡೀ ದಿನ ಸಾಕಾಗಲ್ಲ. ಹಾಗಾಗಿ ನಾನು ಪ್ರಾತಿನಿಧಿಕವಾಗಿ ಒಂದು ಮೂರ್ನಾಲ್ಕು ಲೇಖನಗಳ ಬಗ್ಗೆ ನಾನು ಮಾತಾಡಿ ಆ ಉಳಿದ ಎಲ್ಲದನ್ನು ನಿಮ್ಮ ಆಹ್ವಾನ ಬಿಡ್ತೇನೆ. ಮತ್ತೆ ಇಲ್ಲಿ ಪ್ರಾಕ್ನೂರು ಎಲ್ಲರೂ ಕೂಡ ಮಾತಾಡೋದ್ರಿಂದ, ಎಲ್ಲರೂ ವಿಷಯ ತಜ್ಞರಿರೋದ್ರಿಂದ ನಾನು ಒಂದು ಮೂರ್ನಾಲ್ಕು ಲೇಖನಗಳ ಬಗ್ಗೆ ಮಾತಾಡ್ತೇನೆ. ವಿಶೇಷವಾಗಿ ಆರಂಭದ ಒಂದು ಪುಸ್ತಕದ ಶುರುವಾಗದೇನೆ ಏನಂತಂದ್ರೆ, ಆ ರಾಮ ತರೀಕೆರೆಯವರ ಒಂದು ಲೇಖನ ಶುರುವಾಗುತ್ತೆ, ಆರಂಭದ ಲೇಖನ. ಅವರು ಬಹಳ ಅದ್ಭುತವಾಗಿ ಈ ಒಂದು ಏಕೀಕರಣ ಚಳವಳಿನ, ಮತ್ತೆ ಈ ಭಾಷಾವಾರು ಪ್ರಾಂತ್ಯ ರಚನೆಗಳನ್ನ, ಮತ್ತೆ ಸ್ವತಂತ್ರ ಪೂರ್ವದಲ್ಲಿ ಏನು ಮನಸ್ಥಿತಿ ಇತ್ತು, ಆ ಒಂದು ರಾಷ್ಟ್ರದ ಪರಿಕಲ್ಪನೆ ಹೇಗಿತ್ತು, ಆ ನಂತರ ಅದೊಂದು ಫೆಡರಲ್ ಸಿಸ್ಟಮ್ ಆಗಿ ಹೇಗೆ ರೂಪುಗೊಳ್ತು, ಇವೆಲ್ಲದನ್ನೂ ಕೂಡ ಅವರು ವಿಶ್ಲೇಷಿಸ್ತಾ ಏನ್ ಹೇಳ್ತಾರೆ ಅಂದ್ರೆ, ಒಂದು ಆ ಸ್ವತಂತ್ರ ಪೂರ್ವದಲ್ಲಿ ಏನಿತ್ತು, ರಾಜರು ಯಾರು ಈಗ ನಮ್ಮ ಮೈಸೂರು ಅರಸರ ಬಗ್ಗೆ ನಾವು ತುಂಬಾ ಮಾತಾಡ್ತೇವೆ. ಆ ರಾಜರು ಪ್ರಜಾತಾಂತ್ರೀಕರಣದ ಒಂದು ರಿವಾಜನ್ನು ಮೈ ಮೈಗೂಡಿಸ್ಕೊಂಡಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾವು ನಾಲ್ವಡಿ ಅವ್ರನ್ನ ಮತ್ತೆ ಮೈಸೂರು ಅರಸರನ್ನ ಆಲ್ಮೋಸ್ಟ್ ನಾವು ತುಂಬಾ ತುಂಬಾ ಈ ಈ ಕಾಲಘಟ್ಟದಲ್ಲೂ ಆಡಿ ಹೋಗ್ತೇವೆ ಆಡಿ ಹೋಗ್ತೇವೆ. ಆದ್ರೆ ಇವತ್ತು ಪ್ರಜಾಪ್ರಭುತ್ವ ಏನಾಗಿದೆ, ರಾಜಪ್ರಭುತ್ವೀಕರಣ ಆಗಿದೆ.
ಸ್ವಲ್ಪ ಜಾಸ್ತಿ ಜಾಸ್ತಿ.
ಆ ರಾಜರ ಪ್ರಜಾತಾಂತ್ರೀಕರಣನ ಆಡುಗೊಳ್ತಾ ಇದ್ವಿ, ಈಗ ಪ್ರಜಾಪ್ರಭುತ್ವದ ರಾಜಪ್ರಭುತ್ವೀಕರಣ ಕೂಡ ಆಡುಗೊಳ್ತಾ ಇದ್ವಿ. ಅಂದ್ರೆ ಏನಾಗಿದೆ ಅಂತಂದ್ರೆ ಇಲ್ಲಿ ರೋಲ್ ಚೇಂಜ್ ಆಗಿದೆ ಅಷ್ಟೇ. ಸ್ವತಂತ್ರ ಯಾರಿಗೆ ಬಂತು, ಎಲ್ಲಿಗೆ ಬಂತು, ಈಗಾಗಲೇ ದೊಡ್ಡ ಹಾಡನ್ನೇ ಕಟ್ಟಿದ್ದಾರೆ, ದಲಿತ ಚಳವಳಿ ಹಾಡನ್ನೇ ಕಟ್ಟಿದ್ರು. ಯಾರಿಗೆ ಬಂತು, ಎಲ್ಲಿಗೆ ಬಂತು? ಒಂದು ವರ್ಗ, ಒಂದು ಭೂಮಾಲೀಕ ವರ್ಗ, ವ್ಯಾಪಾರಿ ವರ್ಗ ವಸಾಹತುಶಾಹಿಗಳಿಂದ ಕಿತ್ಕೊಂಡು ಈ ದೇಶನ ರಾಜಕೀಯವಾಗಿ ಕಿತ್ಕೊಳ್ಳೋದು, ಕಿತ್ಕೊಂಡು ಮತ್ತೆ ತಾನು ಆಳ್ವಿಕೆ ಆಳ್ವಿಕೆ ಶುರು ಮಾಡಿದ್ರು. ವ್ಯಾಪಾರ ಯಾರು ಉಳಿಬೇಕು ಅವ್ರು ಉಳಿತು, ಭೂಮಿ ಯಾರು ಉಳಿಬೇಕು ಅವ್ರು ಉಳಿತು. ಸೊ ಆ ನಂತರದಲ್ಲಿ ಸರ್ಕಾರಗಳು ಏನ್ ಮಾಡಿದ್ರು ಅಂದ್ರೆ, ಕರ್ನಾಟಕದ ಮಟ್ಟಿಗೆ ದೇವರಾಜ ಅರಸನ ಯುಗ ಶುರುವಾಗೋದಕ್ಕಿಂತ ಮುಂಚೆ ಹೆಚ್ಚು ಕಡಿಮೆ ನವವಸಾಹತುಶಾಹಿಗಳು ಏನು ಹೆಂಗ್ ಆಳ್ಬೋದು, ವಸಾಹತುಶಾಹಿಗಳು ಹೇಗೆ ದೇಶ ಮಾಡಿದ್ರು, ಅದೇ ರೀತಿ ನವವಸಾಹತುಶಾಹಿಗಳು ಹೆಂಗ್ ಆಳ್ಬೋದು, ಅದೇ ರೀತಿ ಇಲ್ಲಿ ಒಂದು ಡೆಮೊಕ್ರೆಟಿಕ್ ಸೆಟಪ್ ಇತ್ತು, ರಾಜಕಾರಣದ ಒಂದು ಡೆಮೊಕ್ರೆಟಿಕ್ ಸೆಟಪ್ ಇತ್ತು. ಇಲ್ಲಿ ಅದೇ ಒಂದೆರಡು ಜಾತಿಗಳು ಕೈ ಬದಲಾಯಿಸ್ಕೊಂತ ಇತ್ತು ಮುಖ್ಯಮಂತ್ರಿ ಪಟ್ಟಗಳನ್ನ. ಒಂದು ನಿಮ್ಗೆ ಗೊತ್ತಿರುವಂತ ಸಮುದಾಯಗಳು, ಅಥವಾ ಲಿಂಗಾಯತ ಅಥವಾ ಒಕ್ಕಲಿಗ ಸಮುದಾಯ. ಸೊ ಇವರೇ ಹೆಚ್ಚು ಕಡಿಮೆ ಬಹುತೇಕ ಶಾಸಕರು ಕೂಡ ಆರಿಸಿ ಬರ್ತಾ ಇದ್ದವರೇ. ಎಂಟೈರ್ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ರಾಜ್ಯ ಒಂದೆರಡು ಸಮುದಾಯಗಳ ಕಪಿಮುಷ್ಟಿಯಲ್ಲಿ ಸಿಲುಕಿತ್ತು ಅಂತಕ್ಕಂಥದ್ದನ್ನು ತುಂಬಾ ಆ, ವಿಚಾರಪೂರ್ಣವಾಗಿ ಹೇಳ್ತಾ ದೇವರಾಜ ಅರಸು ಅವ್ರು ಏನ್ ಮಾಡಿದ್ರು, ತೀರಾ ಅಲಕ್ಷಿತ ಸಮುದಾಯಗಳ, ಸಣ್ಣ ಸಣ್ಣ ಸಮುದಾಯಗಳ, ಶೋಷಿತ ಸಮುದಾಯಗಳ ರಾಜಕೀಯವಾಗಿ ಮುನ್ನೆಲೆಗೆ ಮುನ್ನೆಲೆಗೆ ತಂದು ಪ್ರಯೋಗ ಮಾಡಿ ಗೆದ್ರು. ಕರ್ನಾಟಕದಲ್ಲಿ ಅಂತ ಒಂದು ಸ್ಪೇಸ್ ಇದೆ, ಇಲ್ಲಿ ಎರಡು ದೊಡ್ಡ ಸಮುದಾಯಗಳು ಬಿಟ್ಟು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಇಲ್ಲ ಒಂದು ಥರ್ಡ್ ಸ್ಪೇಸ್ ಇದೆ, ಇಲ್ಲಿ ಇವೆರಡು ಸಮುದಾಯಗಳು ಬಿಟ್ಟು ಒಂದು ನಿಜವಾದ ಒಂದು ರಾಜಕೀಯ, ಸಾಂಸ್ಕೃತಿಕ ಮತ್ತು ಸತ್ವ ಇದೆ ಅಂತಕ್ಕಂಥದ್ದನ್ನ ಪ್ರಯೋಗ ಮಾಡಿ ಗೆದ್ದು, ದೊಡ್ಡ ಮಟ್ಟದಲ್ಲಿ ಗೆದ್ದು ಅದನ್ನ ಎಪ್ಪತ್ತರ ದಶಕದ ಆರಂಭದಲ್ಲಿ ಅದನ್ನ ಸಾಬೀತು ಮಾಡೋದು. ಸೊ ಅಲ್ಲಿಂದ ಭೂ ಸುಧಾರಣೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಇತರ ವಿಮುಕ್ತಿ ಪದ್ಧತಿ ಅಥವಾ ಬೇರೆ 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 ಪಾಲಿಸಿಗಳು, ಎಲ್ಲದಕ್ಕಿಂತ ಮುಖ್ಯವಾಗಿ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಎಲ್ಲ ಸಮುದಾಯಗಳಿಗೆ ತಂದುಕೊಡುವ ನಿಟ್ಟಿನಲ್ಲಿ ದೇವರಾಜ ಅರಸು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾದರು. ಆಮೇಲೆ ಅದರ ಫಲವಾಗಿ ಬಂದಂತ ಏನೋ ಯಾವುದು ಜನತಾ ಸರ್ಕಾರ ಕೂಡ ಆ ಇಂಪ್ಯಾಕ್ಟ್ ಅಂದ್ರೆ ದೇವರಾಜ ಅರಸರ ನಂತರ ಬಂದಂತ ಜನತಾ ಸರ್ಕಾರ, ಅಂದ್ರೆ ಜನತಾ ಪಕ್ಷ ಎಂಬತ್ಮೂರಲ್ಲಿ ಅಧಿಕಾರದಲ್ಲಿ ಬಂತಲ್ಲ, ಅದು ಕೂಡ ಇಮಿಡಿಯೇಟ್ ಆಗಿ ಅದು ಮತ್ತೆ ಮುಂದುವರೆದ ಸಮುದಾಯದ ಆ, ಆ ಸಂಗಮವಾಗಿ ಅದು ಆ ಅಧಿಕಾರ ಸರ್ಕಾರ ಎಂಬತ್ಮೂರು ಸರ್ಕಾರನೂ ಕೂಡ ಅದು ಕೂಡ ಪ್ರಜಾತಾಂತ್ರಿಕತೆನ ಅಥವಾ ದೇವರಾಜ ಅರಸು ಇಂಪ್ಯಾಕ್ಟ್ ಅನ್ನ ಕಳ್ಕೊಳ್ಳೋಕ್ಕಾಗಲಿಲ್ಲ. ಅವರು ಕೂಡ ಏನೋ ಡಿಸೆಂಟ್ರಲೈಸೇಷನ್ ಪ್ರೊಸೆಸ್ ಶುರು ಮಾಡೋದು, ಅಂದ್ರೆ ಪಂಚಾಯತ್ ರಾಜ್ಯ ಅಧಿಕಾರಗಳನ್ನ ಆ ಡಿಸೆಂಟ್ರಲೈಸ್ ಮಾಡುವಂಥದ್ದು, ಮತ್ತೆ ಜನರ ಬಳಿಗೆ ಆಡಳಿತ ತಗೊಳ್ಳುವಂಥದ್ದು, ಬೇರೆ ಬೇರೆ ಇಂಪ್ಯಾಕ್ಟ್ ಇಂದ ಆದಂಥದ್ದನ್ನು ಅನ್ನೋದನ್ನು ಕೂಡ ಅವರು ತುಂಬಾ ವಿಶದಪಡಿಸ್ತಾರೆ. ಸೊ ಅಂದ್ರೆ ಆ ಒಂದು ಎಪ್ಪತ್ತರಿಂದ ಎಂಬತ್ತೊಂಬತ್ತರ ಕಾಲ, ಮೂರರಿಂದ ಎಂಬತ್ತೊಂಬತ್ತರ ಕಾಲಘಟ್ಟವನ್ನ ಹೆಚ್ಚು ಕಡಿಮೆ ಅದು ಕಟ್ಟುವಿಕೆಯ ಕಾಲಘಟ್ಟ ಅಂತ ಹೇಳ್ತಾರೆ. ಎಂಬತ್ತೊಂಬತ್ತರಿಂದ ಮತ್ತೆ ಎರಡ್ ಸಾವಿರದ ನಾಲ್ಕು ಅದೊಂಥರ ಶೂನ್ಯ ಅವಸ್ಥೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಹೆಚ್ಚು ಕಡಿಮೆ ಅದನ್ನ ಈ ಪ್ರೊಫೆಸರ್ ಎ ನಾರಾಯಣ ಅವರು ಹೇಳ್ತಾರೆ, ಅವಾಗೆಲ್ಲ ಪಡ್ಕೊಂಡಿದ್ದನ್ನ ನಂತರ ಕಳ್ಕೊಂಡ್ವಿ ಕಳೆದ ಎರಡು ದಶಕಗಳಲ್ಲಿ ಅಂತ. ಏನಾಗೋಯ್ತು ಇಲ್ಲಿ? ಎಕ್ಸ್ಪೆರಿಮೆಂಟ್ಗಳಾಯ್ತು, ಅಹಿಂದ ಕಲ್ಪನೆ ಉಟ್ಕೊಳ್ತು, ಮತ್ತೆ ಏನೋ ಒಂದು ರಾಜಕೀಯ ಆ ಏನೋ ಆ ಧ್ರುವೀಕರಣ ಆಯ್ತು ಎಲ್ಲ ಸಮ ತಳ ಸಮುದಾಯಗಳ, ಶೋಷಿತ ಸಮುದಾಯಗಳ, ಹಿಂದುಳಿದವರ. ಆದರೆ ಪಾಲಿಸಿ ಮೇಕಿಂಗ್ ಈ ಹಿಂದೆ ದೇವರಾಜ ಅರಸು ಕಾಲದಲ್ಲಿ ಇದ್ದದಕ್ಕಿಂತ ಅಡ್ಮಿನಿಸ್ಟ್ರೇಟಿವ್ ಕ್ವಾಲಿಟಿ ಆಗಲಿ, ಅಡ್ಮಿನಿಸ್ಟ್ರೇಟಿವ್ ಎಫೆಕ್ಟ್, ಏನು ಎಫೆಕ್ಟ್ ಏನಿದೆ, ಪರಿಣಾಮಕಾರಿಯಾದಂಥ ಆಡಳಿತ ಆ ಕಾಲಘಟ್ಟದಲ್ಲಿ ಇದ್ದಂಗಿಂತ ಇಲ್ಲ. ಅಗೈನ್ ಫೇಲ್ ಆದ್ವಿ. ಅದು ಹೆಂಗ್ ಫೇಲ್ ಆದ್ವಿ ಅನ್ನೋದನ್ನ ಪ್ರೊಫೆಸರ್ ಎ ನಾರಾಯಣ ಅವರು ಹೇಳ್ತಾ ಹೋಗ್ತಾರೆ. ಮತ್ತೆ ಇದಕ್ಕೆ ಮುಂಚೆ ಮೈಸೂರು ಇದನ್ನು ಈ ಏಕೀಕರಣದ ಸಂದರ್ಭದಲ್ಲಿ ಈ ಆಲೂರು ವೆಂಕಟರಾಯರು ಹೆಚ್ಚು ಕಡಿಮೆ ಇನ್ಸ್ಪಿರೇಷನಲ್ ಆಗಿ, ಅಂದ್ರೆ ಆ ಆ ಏನೋ ಕರ್ನಾಟಕ ಕಾನ್ಸೆಪ್ಟ್ಗೆ ಇನ್ನೊಂದು ಮತ್ತೊಂದಕ್ಕೆಲ್ಲ ಒತ್ತು ಕೊಡ್ಬೇಕಾದ್ರೆ ಅಗೇನ್ ಬ್ರಾಹ್ಮಣಿಕಲ್ ಕ್ಲಚಸ್ ಇತ್ತು. ಅಂದ್ರೆ ಭುವನೇಶ್ವರಿನ ಪ್ರತಿಮೆ ಮಾಡುವಂಥದ್ದು, ಈಗ ಕರ್ನಾಟಕದ ಒಂದು ಆ ಪ್ರತಿಮೆ ಮಾಡುವಂಥದ್ದು, ಭುವನೇಶ್ವರಿ ಪ್ರತಿಮೆ ಮಾಡುವಂಥದ್ದು, ಅದು ಹಂಪಿಯ ಭುವನೇಶ್ವರಿ ಪ್ರತಿಮೆ ಮಾಡೋದು, ಇವನ್ನೆಲ್ಲವನ್ನು ಸಣ್ಣ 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 ಸಣ್ಣದನ್ನೆಲ್ಲ ದಾಖಲಿಸ್ತಾ ಹೋಗ್ತಾರೆ ರಂಗನಾಥ ತೆರಿಗೆ ಅವರು. ಮತ್ತೆ ಮುಂಬೈ ಕರ್ನಾಟಕ ಪ್ರಾಂತ್ಯವನ್ನ ಆ ಅಲ್ಲಿ ಹೆಚ್ಚು ಆ ಭಾಷಾ ಚಳವಳಿ ಮತ್ತೆ ಏಕೀಕರಣದ ಒಂದು ಇದನ್ನ ಆ ಹೋರಾಟ ಕಟ್ಟಬೇಕು ಅನ್ನೋ ಕಾರಣಕ್ಕೋಸ್ಕರ ವಿದ್ಯಾವರ್ಧಕ ಸಂಘ ಸ್ಥಾಪಿಸಿದ್ರು. ಇದನ್ನ ಸ್ಥಾಪಿಸೋದಕ್ಕೆ ಮೈಸೂರು ಅರಸರು ಚಾಮರಾಜ ಒಡೆಯರ್ ಕಾರಣರಾದ್ರು. ಆದ್ರೆ ಅದು ಅದಕ್ಕೆ ಕಾರಣ ಆಗಿ ಆಮೇಲೆ ವಿಲೀನಗೊಳಿಸೋದಕ್ಕೆ ಹಿಂದೇಟ್ ಹಾಕಿದ್ರು ಅನ್ನೋ ಅಂತಕ್ಕಂಥ ಒಂದು ವೈರುಧ್ಯಗಳನ್ನ ಕೂಡ ದಾಖಲಿಸ್ತಾ ಹೋಗ್ತಾರೆ. ಸೊ ಇಷ್ಟು ಹೇಳ್ತಾ ಇನ್ನ ಗಾಂಧೀಜಿಯವರು ಏಕೀಕರಣದ ಪರವಾಗಿದ್ರೆ, ಜವಾಹರ್ಲಾಲ್ ನೆಹರು ಅವರು, ರಾಜೇಂದ್ರ ಪ್ರಸಾದ್ ಅವರು, ಬಾಬೂಜಿ ಅವರು ಏಕೀಕರಣದ ವಿರುದ್ಧ ಇದ್ರು. ಅಂದ್ರೆ ಈಗೇನು ಒನ್ ಮ್ಯಾನ್ ಒನ್ ಎಲೆಕ್ಷನ್ ಅಲ್ಲ, ಒನ್ ನೇಷನ್ ಒನ್ ಎಲೆಕ್ಷನ್ ನಾವು ಒಂದು ಈಗಿನ ಒಂದು ಸ್ಲೋಗನ್ ಇದೆ. ಈ ಸ್ಲೋಗನ್ ಅವರು ಕೂಡ ಸಾಥ್ ಕೊಟ್ಟಿದ್ರು, ನೆಹರು ಮತ್ತೆ ಗೆಳೆಯರೆಲ್ಲ ಸಾಥ್ ಕೊಟ್ಟಿದ್ರು ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ಅವಲೋಕಿಸ್ತಾರೆ. ಇದೆಲ್ಲ ಆದ್ಮೇಲೆ ಭಾಷಾವಾರು ಪ್ರಾಂತ್ಯಗಳಿಗೆ, ಫೆಡರಲ್ ಸಿಸ್ಟಮಿಗೆ ಒಂದು ಖಚಿತ ನೆಲೆಯನ್ನು ಒದಗಿಸ್ಕೊಟ್ಟಿದ್ದು, ಒಂದು ಸಾಂವಿಧಾನಿಕ ಚೌಕಟ್ಟನ್ನು ಹಾಕಿಕೊಟ್ಟಿದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಅದು ಬಂದ ಮೇಲೆ ಏನಿದ್ರು ಭಾಷೆಗಳ ಮೂಲಕ ರಾಜ್ಯಗಳ ಅಸ್ತಿತ್ವ, ರಾಜ್ಯಗಳ ಒಕ್ಕೂಟ ವ್ಯವಸ್ಥೆ, ಯೂನಿಯನ್ ಗೌರ್ಮೆಂಟ್, ಇದೆಲ್ಲದನ್ನೂ ಕೂಡ ಅದು ಬಹಳ ಬಂಧ ಬಿಗಿ ಆಗ್ತಾ ಹೋಯಿತು. ಇವತ್ತೇನಾದ್ರೂ ಭಾರತ ಬಹುತ್ವದ ಭಾರತ ಉಳಿದಿದ್ರೆ because of constitution. ಆ ಕಾನ್ಸ್ಟಿಟ್ಯೂಷನ್ ನ ಭದ್ರ ವಿಶ್ಲೇಷಣೆ, ಭದ್ರ ಒಂದು ಬುನಾದಿ ಏನಿದೆ ಅದು ಇವತ್ತು ಆ ಭಾಷಾವಾರು ಪ್ರಾಂತ್ಯಗಳ ಒಂದು ಒಕ್ಕೂಟ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದು ಕೂಡ ದಾಖಲಿಸ್ತಾರೆ. ಆ ಇದೆಲ್ಲ ಆದ್ಮೇಲೆ ಆ ಸೆಂಟ್ರಲೈಸೇಷನ್ ಕರ್ನಾಟಕದಲ್ಲಿ ಇಷ್ಟೆಲ್ಲ ಭಾಷಾವಾರು ಪ್ರಾಂತ್ಯಗಳ ಮೂಲಕ ಕರ್ನಾಟಕನ, ಮುಂಬೈ ಕರ್ನಾಟಕನ, ಹೈದರಾಬಾದ್ ಕರ್ನಾಟಕನ, ಮೈಸೂರು ಕರ್ನಾಟಕನ ಒಗ್ಗೂಡಿಸಿ ಕರ್ನಾಟಕ ರಚಿಸಿದ್ರು ಕೂಡ ಕರ್ನಾಟಕದ ಸಂಪತ್ತಾಗಲಿ ಆ ಅಭಿವೃದ್ಧಿ ಸ್ವಾಮ್ಯ ಎಲ್ಲಿ ಸೌತ್ ಸೀಮಿತ ಆಯಿತು ಅನ್ನೋದನ್ನು ಕೂಡ ದಾಖಲಿಸ್ತಾರೆ. ಆ ಅದು ಇಲ್ಲ ಅಂತ ಅಲ್ಗಳಿತಾ ಇರಬೇಕಾದ್ರೆ ನಂಜುಂಡಪ್ಪ ವರದಿ ಬಂದು ಬಯಲು ಮಾಡ್ತು ಹೈದರಾಬಾದ್ ಕರ್ನಾಟಕದ, ಮುಂಬೈ ಕರ್ನಾಟಕದ ಸ್ಥಿತಿಗತಿಗಳೇನು, ಕರ್ನಾಟಕ ಹೆಂಗೆ, ಕರ್ನಾಟಕದೊಳಗಡೆ ಒಂದು ಇನ್ನೊಂದು ಮತ್ತೊಂದು ಒಂದು ಪರ್ಯಾಯ ಅಂದ್ರೆ ಈ ದಕ್ಷಿಣದ ಶಕ್ತಿಗಳಿಗೆ ಕರ್ನಾಟಕನ ಕಂಟ್ರೋಲ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ತಾರೆ. ಭೂಮಿ, ವ್ಯಾಪಾರ, ಶಿಕ್ಷಣ ಸಂಸ್ಥೆಗಳು ಯಾರ ಪಾಲಾಯಿತು? ಅಗೇನ್ ಒನ್ಸ್ ಅಗೇನ್ ಅಂದ್ರೆ ನಾವು ಹೆಂಗೆ ಈ ಪುಸ್ತಕನ ಇದನ್ನ ಇದು ಏನೋ ಒಂದು ಜನರಲ್ ಆಗಿ ಒಂದು ಐವತ್ತು ವರ್ಷಕ್ಕೆ ಒಂದು ಸ್ಮರಣ ಸಂಚಿಕೆ ತೆಗೆದಿದ್ದಾರೆ, ಐವತ್ತು ವರ್ಷಗಳ ಇತಿಹಾಸ ದಾಖಲಿಸಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವು ಎಂಥದ್ದೊಂದು ಸ್ವಾತಂತ್ರ್ಯ ಪಡ್ಕೊಂಡಿದ್ದೀವಿ, ಎಂಥದ್ದೊಂದು ರಾಜಕೀಯ ವ್ಯವಸ್ಥೆಯಲ್ಲಿದ್ದೀವಿ. ಇವತ್ತು ಕೂಡ ಈ ಡೆಮೊಕ್ರೆಟಿಕ್ ಸೆಟಪ್ ನಲ್ಲಿ ಸಂಪತ್ತುಗಳು, ಭೂಮಿ, ವ್ಯಾಪಾರ ಯಾರ ನಿಯಂತ್ರಣದಲ್ಲಿ ಇದೆ ಅಂತಕ್ಕಂಥದ್ದನ್ನು ಮಾತಾಡಬೇಕಾದ್ದು ಸಮಕಾಲೀನ ಸಂದರ್ಭದಲ್ಲಿ ಮಾತಾಡಬೇಕಾಗಿರುವಂಥದ್ದು. ಅದು ಅಪಾಯಕಾರಿ ಪ್ರವೃತ್ತಿ ಮತ್ತೆ ತುಂಬಾ ಅನಿವಾರ್ಯ ಪ್ರವೃತ್ತಿ ಕೂಡ. ಆ ಒಂದು ಅಪಾಯನ ಮೈಮೇಲೆ ಹೇಳ್ಕೊಂಡು ಇಲ್ಲಿ ಈ ಪುಸ್ತಕದ ಲೇಖನಗಳು ದಾಖಲಾಗಿದ್ದಾವೆ. ಸೊ ಆ ಕಾರಣಕ್ಕೆ ಆ ಲೇಖನಕ್ಕೆ ನಾನು ಕೃತಜ್ಞತೆ ಹೇಳ್ತಾ ಮುಂದಿನ ಲೇಖನಕ್ಕೆ ಹೋಗ್ತೇನೆ. ಇನ್ನು ಎರಡು ಲೇಖನ ಹೇಳ್ಬಿಟ್ಟು ನಾನು ಮುಗಿಸ್ತೇನೆ ನನ್ನ ಮಾತುಗಳನ್ನ. ಇನ್ನ ಎ ನಾರಾಯಣ ಅವರು ಹೇಳಿದ್ದನ್ನು ಹೇಳ್ತಾ ಗಳಿಕೆ ಏನು ಗಳಿಸಿದ್ದನ್ನ ಕಳ್ಕೊಂಡ್ವಿ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಮತ್ತೆ ಎಂಬತ್ತೊಂಬತ್ತರಿಂದ ತೊಂಬತ್ನಾಲ್ಕು ಎರಡ್ ಸಾವಿರದ ನಾಲ್ಕರವರೆಗೂ ಸ್ಥಗಿತ ಅವಸ್ಥೆ ಇತ್ತು. ಏನು ವಿಕಸನದ ಮೊದಲ ಪರ್ವ ಏನಿತ್ತು ಅದು ಸ್ಥಗಿತಗೊಳ್ತಾ ಹೋಯಿತು. ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ತುಂಬಾ ಸ್ಟ್ಯಾಗ್ನೆಂಟ್ ಆಗಿತ್ತು. ಆಮೇಲೆ ಎರಡ್ ಸಾವಿರದ.